ಪುತ್ತಿಗೆ ಮಠದ ಒಂದು ಪರ್ಯಾಯ ಇದು 1976-78 ಪ್ರಥಮ ಪರ್ಯಾಯ, 92-94 ಎರಡನೇ ಪರ್ಯಾಯ, 2008-10 ಮೂರನೇ ಪರ್ಯಾಯ, 2024-26 ನಾಲ್ಕನೇ ಪರ್ಯಾಯ. ಈ 4 ಪೂಜಾ ಪರ್ಯಾಯ ಒಂದು ಸೇವಾ ಅವಕಾಶ ಭಗವಂತನ ಒಂದು ಅನುಗ್ರಹ ಅಂತ ನಾವು ತಿಳ್ಕೊಳ್ಬೋದು. ಜಗದ್ಗುರು ಮಧ್ವಾಚಾರ್ಯರ ಒಂದು ವಿಶೇಷ ಒಂದು ಸಂಪ್ರದಾಯ ಪ್ರಕಾರ ಈ ಪೂಜಾ ಪದ್ಧತಿಯಲ್ಲಿ ಹೇಗೆ ನಡೀತಾ ಇದೆ ಅದರದ್ದು ಪ್ರಸ್ತುತ ಪರ್ಯಾಯ ಪೀಠಾಧೀಶರಾದ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥರಿಗೆ 4 ಬಾರಿ ಈ ಅವಕಾಶಕ್ಕಿದೆ. ಈ 4 ಬಾರಿ ಸೇವಾ ಅವಕಾಶವನ್ನು, ಪೂಜಾ ಅವಕಾಶವನ್ನು ಕೂಡ ಅವರು ಆದಷ್ಟು ಅರ್ಥಪೂರ್ಣವಾಗಿ ಆಚರಿಸಬೇಕು ಎನ್ನುವ ದೃಷ್ಟಿಯಿಂದ 76ರಲ್ಲಿ ವಿಶೇಷವಾಗಿ ಗೋಬರ್ ಗ್ಯಾಸ್ ಪ್ಲ್ಯಾಂಟು, 92-94ರಲ್ಲಿ ಕಿನ್ನಿಮೂಲ್ಕಿಯಲ್ಲಿ ಸ್ವಾಗತ ಗೋಪುರ, ಹಾಗೆ ಕೃಷ್ಣನ ದರ್ಶನ ಪಡೆದು ಜನರು ಎಲ್ಲರೂ ಕೂಡ ಒಂದು ಕನಿಷ್ಠ ಒಂದು ಜ್ಞಾನ ಸಂಪತ್ತನ್ನಾದರೂ ಪಡಿಬೇಕು ಎನ್ನುವ ದೃಷ್ಟಿಯಿಂದ ಗೀತಾಮಂದಿರದಲ್ಲಿ 700 ಶ್ಲೋಕಗಳನ್ನು ಅಮೃತಶಿಲೆಯಲ್ಲಿ ಕೆತ್ತಿ ಅದನ್ನು ಇಡಲಾಗಿದೆ. ಇದು ಉಡುಪಿಯ ಮೂಲಕ ಜ್ಞಾನ ಸಂದೇಶ ಕೂಡ ಪ್ರಸಾರ ಆಗಬೇಕು ಎನ್ನುವ ದೃಷ್ಟಿಯಿಂದ 92-94ರಲ್ಲಿ ಗೀತಾಮಂದಿರ ಅಂತ ಹೇಳುವಂಥ ಒಂದು ಬೃಹತ್ ಕಟ್ಟಡವನ್ನು ಕಟ್ಟಿ ಅಲ್ಲಿ ಗೀತೆಯನ್ನು ಶಾಶ್ವತವಾಗಿ ಇರಬೇಕು ಎನ್ನುವ ಯೋಜನೆಯನ್ನು ಹಾಕಿಕೊಂಡು ಆ ಸಂದರ್ಭದಲ್ಲಿ ಇದಕ್ಕೆ ವಿಶೇಷ ಗಣ್ಯರನ್ನೆಲ್ಲ ಆಮಂತ್ರಿಸಿದೆ. ಭಾರತದ ಉಪ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು, ನೇಪಾಳ ರಾಜ್ಯರು ಇದೆಲ್ಲ ಬಂದು ಒಂದು ವೈಶಿಷ್ಟ್ಯಪೂರ್ಣವಾಗಿ ಎರಡನೇ ಪರ್ಯಾಯ ಸಂಪನ್ನಗೊಂಡಿದೆ. ತದನಂತರ ಮೂರನೇ ಪರ್ಯಾಯ 2008 ಮತ್ತು 10 ಈ ಸಂದರ್ಭದಲ್ಲಿ ಕೂಡ ಕೃಷ್ಣ ಮಠದ ಅಭಿವೃದ್ಧಿಯ ದೃಷ್ಟಿಯಿಂದ ವಿಶೇಷವಾಗಿ ಅನ್ನಬ್ರಹ್ಮ ಅನ್ನಯಜ್ಞ ಅಂತ ಹೇಳುವಂಥ ಒಂದು ಭೋಜನ ಶಾಲೆಗಳು, ಹಾಗೆ ಪೂರ್ವ ದಿಕ್ಕಿನಲ್ಲಿ ಒಂದು ಸ್ವಾಗತ ಗೋಪುರ, ಹಾಗೆ ಜನರು ಈ ದಿನೇ ದಿನೇ ಜಾಸ್ತಿ ಬರ್ತಾ ಇರೋದ್ರಿಂದ ಅವರಿಗೆ ಒಳ್ಳೆಯ ಒಂದು ವ್ಯವಸ್ಥೆ ಆಗಬೇಕು ಎನ್ನುವ ದೃಷ್ಟಿಯಿಂದ ಕ್ಯೂ ಕಾಂಪ್ಲೆಕ್ಸ್, ಹೀಗೆ ಹಾಗೆ ವಿಶೇಷವಾಗಿ ಕೃಷ್ಣನನ್ನು ಬಾಲರೂಪದಲ್ಲಿ ಬಾಲಕೃಷ್ಣನಾಗಿ ಆರಾಧನೆ ಮಾಡೋದು. ಆದ್ದರಿಂದ ಅವನಿಗೆ ಇಷ್ಟ ಏನು ಅಂತೇಳಿ ರಥಾದಿಗಳು, ಆ ರಥವನ್ನು ಒಂದು ಮಾಡಬೇಕು ಎನ್ನುವ ದೃಷ್ಟಿಯಿಂದ ನವರತ್ನ ರಥ ಅಂತ ಹೇಳುವಂಥದ್ದನ್ನು ಮೂರನೇ ಪರ್ಯಾಯದಲ್ಲಿ ಕೃಷ್ಣನ ಸನ್ನಿಧಾನಕ್ಕೆ ಅರ್ಪಣೆಯಾಗಿದೆ. ಈಗ ಪ್ರಸ್ತುತ ನಾಲ್ಕನೇ ಪರ್ಯಾಯ. ಈ ನಾಲ್ಕನೇ ಪರ್ಯಾಯದ 24 ತಿಂಗಳಲ್ಲಿ ಪ್ರತಿ ತಿಂಗಳಲ್ಲಿ ಕೂಡ ಉತ್ಸವ ಮೂಲಕ ಪರ್ಯಾಯ ಆಚರಣೆ ಆಗದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಪರ್ಯಾಯ ದೀಕ್ಷೆ ತೆಗೆದುಕೊಂಡ ನಂತರ ನಿರಂತರವಾಗಿ ಕಾರ್ಯಕ್ರಮಗಳು ನಡೀತಾ ಇದೆ. ರಾಜಾಂಗಣದಲ್ಲಿ ಸುಮಾರು 2000ದವರೆಗೆ ಕಾರ್ಯಕ್ರಮಗಳು. ಇದು ಧಾರ್ಮಿಕ, ಸಾಂಸ್ಕೃತಿಕ, ಹಾಗೆ ಪ್ರವಚನಾದಿಗಳು ಎಲ್ಲ ರೀತಿಯ ಒಂದು ಕಾರ್ಯಕ್ರಮವನ್ನು ಒಳಗೊಂಡು ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ನಮ್ಮ ವಿಶೇಷ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಅದರಲ್ಲಿ ವಿಶೇಷ ರೀತಿಯಲ್ಲಿ ನಮಗೆ ಒಂದು ಸಾಧನೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮದ ಒಂದು ಚಿಂತನೆ ಮಾಡುವಾಗ ಸಹಸ್ರಕಂಠ ಗೀತಾಪಾರಾಯಣ, ಹಾಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಾಸೋತ್ಸವ, ಮಂಡಲೋತ್ಸವ, ಬೃಹತ್ ಗೀತೋತ್ಸವ, ಹಾಗೆ ವಿಶೇಷವಾಗಿ AAOC ಅಂತ ಹೇಳುವಂಥ ಒಂದು ವಿಶೇಷ ಸಮ್ಮೇಳನ, ಈ ರೀತಿ ಅದರಲ್ಲಿ ಕೂಡ ಇನ್ನೊಂದು ವೈಶಿಷ್ಟ್ಯಪೂರ್ಣ ಸಮಾಜದಲ್ಲಿ ಭಗವಂತನ ಆರಾಧನೆಗೆ ಒಂದು ವ್ಯವಸ್ಥೆ ಬೇಕು ಎನ್ನುವ ದೃಷ್ಟಿಯಿಂದ ಕೋಟಿ ಕೃಷ್ಣ ಮಂತ್ರ ಜಪ ಅಂತ ಹೇಳುವ ಒಂದು ಜನ್ಮಾಷ್ಟಮಿ ಸಂದರ್ಭದಲ್ಲಿ ಅದನ್ನು ಸಂಕಲ್ಪಿಸಿದಾಗ ನಾವು 1 ಕೋಟಿಯ ಒಂದು ನಮ್ಮ ಗುರಿ ಇದ್ದದ್ದು ಸುಮಾರು 22.81 ಕೋಟಿವರೆಗೆ ಜನರು ಜಪವನ್ನು ಮಾಡಿ ಭಗವಂತನಿಗೆ ಅರ್ಪಣೆ ಮಾಡಿದ್ದಾರೆ. ಇದರಿಂದ ಖಂಡಿತವಾಗಿ ಭಾರತ ದೇಶಕ್ಕೆಲ್ಲ, ವಿಶ್ವದಾದ್ಯಂತ ಎಲ್ಲರಿಗೂ ಕೂಡ ಅದು ಕೃಷ್ಣನ ಅನುಗ್ರಹ ಬರುತ್ತೆ ಅಂತ ಹೇಳುವ ನಮ್ಮ ಆಶಯ. ಅದೇ ರೀತಿ ಈ 48 ದಿವಸ ಮಂಡಲೋತ್ಸವ ಅದು ಕೂಡ ವಿಶೇಷವಾಗಿ 48 ದಿನ ಕೊಳಲು ವಾದನ, 48 ದಿವಸ ಭಜನೆ, 40 ದಿನ ಜ್ಞಾನಸತ್ರ, ಹೀಗೆ ವೈಶಿಷ್ಟ್ಯಪೂರ್ಣವಾಗಿ ಒಂದು ಆಚರಣೆಗೊಂಡಿದೆ. ಹಾಗೆ ಬೇರೆ ಬೇರೆ ರೀತಿಯ ಸಮ್ಮೇಳನಗಳು, AAOC ಇರ್ಬೋದು, ಗಮಕ ಸಮ್ಮೇಳನ ಇರ್ಬೋದು, ಈ ರೀತಿಯ ಬೇರೆ ಬೇರೆ ಸಮ್ಮೇಳನಗಳು, ಹಾಗೆ ಸಾಹಿತ್ಯ, ಹೌದು, ಚುಟುಕು ಸಾಹಿತ್ಯ ಪರಿಷತ್ತು ಅದರ ಕಾರ್ಯಕ್ರಮಗಳು, ಹೀಗೆ ಪ್ರತಿಯೊಂದು ಕೂಡ ಅದರದೇ ಆದ ಒಂದು ವೈಶಿಷ್ಟ್ಯಪೂರ್ಣವಾಗಿ ಒಂದು ನಡೆದಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ವಿಶೇಷವಾಗಿ ಬೃಹತ್ ಗೀತೋತ್ಸವ, ಇದರಲ್ಲಿ ಲಕ್ಷಕಂಠ ಗೀತಾ ಗಾಯನ, ಗೀತೆಯ ಒಂದು ಸಂದೇಶ, ಗೀತೆಯ ಒಂದು ಪ್ರಚಾರ ಜನದ ಇದು ಸಮಾಜದ ಮೂಲೆ ಮೂಲೆಗೆ ತಲುಪಿದೆ ಅಂತ ಹೇಳುವಂಥ ಇದಕ್ಕೆ ಲಕ್ಷಕಂಠ ಗೀತಾ ಪಾರಾಯಣದ ಯಶಸ್ಸೇ ಕಾರಣ ಅಂತ ನಾವು ತಿಳಿಬೋದು. ನಮ್ಮ ಇದು ಅದರಲ್ಲಿ ಕೂಡ ವಿಶೇಷವಾಗಿ ದೇಶದ ಪ್ರಧಾನಿಯವರು ಬಂದು ಆ ರೀತಿಯ ಒಂದು ವೈಭವಪೂರ್ಣ ಕಾರ್ಯಕ್ರಮ ನಡೆದದ್ದು ಒಂದು ಪುತ್ತಿಗೆ ಪರ್ಯಾಯದ ಇತಿಹಾಸ ಅಂತ ನಾವು ಪರಿಗಣಿಸ್ಬೋದು. ಅದೇ ರೀತಿ ಶ್ರೀ ಶ್ರೀಗಳವರು 50 ವರ್ಷದ ಒಂದು ಪೀಠಾರೋಹಣ ಮಾಡಿ ಸುವರ್ಣ ಈ ವರ್ಷದ ಈ ಸಂದರ್ಭದಲ್ಲಿ ಎಲ್ಲ ಕಡೆ ಕೂಡ ಒಂದು ಸುವರ್ಣಮಯ ಮಾಡುವಂಥ ಒಂದು ಅವಕಾಶ. ಅದು ಕನಕನ ಕಿಂಡಿ ಇರ್ಬೋದು, ತೀರ್ಥ ಮಂಟಪ ಇರ್ಬೋದು, ಪಾರ್ಥಸಾರಥಿ ಗೀತಾ ರಥ ಇರ್ಬೋದು, ನವಗ್ರಹ ಕಿಂಡಿ ಇರ್ಬೋದು, ಹಾಗೆ ಬೇರೆ ಬೇರೆ ಕಡೆಯಲ್ಲಿ ಮಧ್ವಾಚಾರ್ಯ ಸಿಂಹಾಸನದಲ್ಲಿರುವ ಮಧ್ವಾಚಾರ್ಯ ಪೀಠ ಇರ್ಬೋದು, ಮುಖ್ಯ ಪ್ರಾಣನಲ್ಲಿ ಇರುವ ಮುಖ್ಯ ಪ್ರಾಣನ ಒಂದು ಏನು ಬೆಳ್ಳಿಯ ಒಂದು ಮೂರ್ತಿ ಇತ್ತು, ಅದು ಕೂಡ ಈಗ ಸ್ವರ್ಣಮಯವಾಗಿದೆ. ಹಾಗೆ ಗರುಡ ದೇವರಲ್ಲಿ ಕೂಡ ಅದೇನು ಬೆಳ್ಳಿಯದ್ದು ಇದು ಇತ್ತು, ಅದೊಂದು ಒಳ್ಳೆಯ ರೀತಿಯಲ್ಲಿ ಕಾಣಬೇಕು ಎನ್ನುವ ದೃಷ್ಟಿಯಿಂದ ಸ್ವರ್ಣ ಲೇಪಿತ ಗರುಡನ ಮೂರ್ತಿ ಕೂಡ ಪ್ರತಿಷ್ಠಾಪನೆಗೊಂಡಿದೆ. ಹಾಗೆ ಎಲ್ಲ ಇದರಲ್ಲಿ ಕೂಡ ಎಲ್ಲ ವಿಭಾಗದಲ್ಲಿ ಕೂಡ ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದು ಅದು ವಿಶೇಷ ರೀತಿಯಲ್ಲಿ ಯಶಸ್ಸನ್ನು ಕಂಡಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕೆಲ್ಲ. ಅದೇ ರೀತಿ ಅಭಿವೃದ್ಧಿಯ ದೃಷ್ಟಿಯಿಂದ ನೋಡಿದರೂ ಕೂಡ ಈ ಒಂದು ಸ್ವಚ್ಛತೆಯ ಇದಕ್ಕೆ ವಿಶೇಷ ಆದ್ಯತೆ ಕೊಡುವ ದೃಷ್ಟಿಯಿಂದ ಒಂದು ಸ್ವರ್ಣಪಥ ಅಂತ ಹೇಳುವಂಥ ಓವರ್ ಬ್ರಿಡ್ಜ್, ಹಾಗೆ ದೇವಸ್ಥಾನದ ಗರ್ಭಗುಡಿ ಒಂದು ವೈಶಿಷ್ಟ್ಯಪೂರ್ಣವಾಗಿ ಕಾಣಬೇಕು ಅಂತ ಎನ್ನುವ ದೃಷ್ಟಿಯಿಂದ ಮರದ ಯಾಳಿ ಒಂದು ಹಂತದಲ್ಲಿತ್ತು, ಅದು ಎರಡನೇ ಹಂತಕ್ಕೆ ಮುಂದುವರಿಸಿ ಇಡೀ ದೇವಸ್ಥಾನದ ಪರಿಪೂರ್ಣವಾಗಿ ಒಳ್ಳೆಯ ರೀತಿಯಲ್ಲಿ ಕಾಣಬೇಕು ಎನ್ನುವ ಒಂದು ಪ್ರಯತ್ನ. ಅದೇ ರೀತಿ ಭಕ್ತಾದಿಗಳಿಗೆ ಬರುವವರಿಗೆ ನಿಲ್ಲಲಿಕ್ಕೆ ವಿಶೇಷವಾಗಿ ಮಳೆ ಮತ್ತು ಬಿಸಿಲಿನ ಸಂದರ್ಭದಲ್ಲಿ ತುಂಬ ತೊಂದರೆ ಆಗ್ತಿತ್ತು. ಅದನ್ನು ಪರಿಗಣಿಸಿ ರಾಜಾಂಗಣ ಮತ್ತು ಅನ್ನಬ್ರಹ್ಮದ ಮಧ್ಯೆ ಇರುವ ಜಾಗದಲ್ಲಿ ದೊಡ್ಡ ಒಂದು ತಗಡಿನ ಚಪ್ಪರದ ವ್ಯವಸ್ಥೆ. ಇದು ಅಲ್ಲದೆ ವಿಶೇಷವಾಗಿ ಈ ಪರಿಸರದಲ್ಲಿ ಒಂದು ಶೌಚಾಲಯದ ಒಂದು ಅವಶ್ಯಕತೆ ಬಹಳ ಕಾಡ್ತಾ ಇತ್ತು. ಸೊ ಅದನ್ನು ಆ ದೃಷ್ಟಿಯಿಂದ ಕೂಡ ಶುದ್ಧಿ ಮಂದಿರ ಅಂತ ಹೇಳುವಂಥ ಒಂದು ಶೌಚಾಲಯದ ವ್ಯವಸ್ಥೆ ಕೂಡ ಈ ಸಂದರ್ಭ ಸುಮಾರು 1.5 ಕೋಟಿಗೂ ಹೆಚ್ಚಿನ ಒಂದು ಖರ್ಚಿನಲ್ಲಿ ಅದು ಕೂಡ ಮೂಡಿ ಬಂದಿದೆ. ಅದೇ ರೀತಿ ಇನ್ನೊಂದು ವಿಶೇಷವಾಗಿ ಸ್ವಚ್ಛತೆಯ ದೃಷ್ಟಿಯಿಂದ ಒಂದು ಇಲ್ಲಿ ಎಲ್ಲ ವೇಸ್ಟ್ಗಳನ್ನು ಒಂದು ಯಾವತ್ತು ತಗೊಂಡೋಗುವಂಥದ್ದು ಬಹಳಷ್ಟು ತೊಂದರೆ ಆಗ್ತಾಯಿತ್ತು. ಅದನ್ನು ಒಂದು ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡೋ ದೃಷ್ಟಿಯಲ್ಲಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ STP ಪ್ಲ್ಯಾಂಟನ್ನು ಕೂಡ ನಾವು ಹಾಕಿದ್ದು. ಇದರಲ್ಲಿ ಈಗಿನ ಯೋಜನೆ ಪ್ರಕಾರ ಎಲ್ಲ ರೀತಿಯ ಕಸಗಳು, ಸೆಗಣಿ, ಈ ಎಲ್ಲ ಇದನ್ನು ಕೂಡ ಒಂದು ಉಪಯೋಗ ಮಾಡಿ ಗ್ಯಾಸನ್ನು ಫಾರ್ಮೇಷನ್ ಮಾಡಿ ಅದು ಇಲ್ಲಿ ಉಪಯೋಗ ಮಾಡಬೇಕು ಅಂತ ಒಂದು ಯೂನಿಟನ್ನು ಈಗಾಗಲೇ ಸ್ಥಾಪನೆಗೊಂಡಿದೆ. ಅದು ಅದರಲ್ಲಿ ಪೂರ್ಣ ಪ್ರಮಾಣದ ಒಂದು ಯಶಸ್ಸನ್ನು ನಾವು ಕಾಣಬೇಕಾಗಿದೆ. ಹೀಗೆ ಎಲ್ಲ ಒಂದು ವಿಭಾಗದಲ್ಲಿ ಕೂಡ ನಮ್ಮಿಂದ ಎಷ್ಟು ಸಾಧ್ಯನ ಅಷ್ಟು ಒಂದು ಅಭಿವೃದ್ಧಿಯ ಚಟುವಟಿಕೆ ಕಾರ್ಯಕ್ರಮ ಇತ್ಯಾದಿಗಳನ್ನು ಹಾಕಿ ಪರ್ಯಾಯದ ಒಂದು ಯಶಸ್ಸಿಗೆ ಪ್ರಯತ್ನವನ್ನು ಮಾಡಿದ್ದೇವೆ. ಶ್ರೀಕೃಷ್ಣ ಮುಖ್ಯ ಪ್ರಾಣರು ಇದನ್ನು ಸಂಪೂರ್ಣ ಸ್ವೀಕಾರ ಮಾಡಿ ಪರಿಪೂರ್ಣ ಅನುಗ್ರಹ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಆಶಿಸುತ್ತೇವೆ. ಅನ್ನಬ್ರಹ್ಮನ ಕ್ಷೇತ್ರವಾದ ಉಡುಪಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಈ ಕಳೆದ 2 ವರ್ಷಗಳಲ್ಲಿ ವಿಶೇಷ ರೀತಿಯ ಅನ್ನದಾನಗಳು ನಡೆದಿದೆ. ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಇಲ್ಲಿ ಬಂದವರಿಗೆ ಅನ್ನಪ್ರಸಾದ ಸಿಗಬೇಕು ಅಂತ ಹೇಳಿ ಆದಷ್ಟು ಹೆಚ್ಚಿನ ವ್ಯವಸ್ಥೆಗಳನ್ನೆಲ್ಲ ಮಾಡಿ ಅದಕ್ಕೆ ಪೂರಕ ಅಂತ ಹೇಳಿದರೆ ಮೊನ್ನೆ 27ನೇ ತಾರೀಕಿಗೆ ಸಾಮಾನ್ಯ ಒಂದು ದಿವಸದಲ್ಲಿ ಕೂಡ ಒಂದು ಸುಮಾರು 1 ಲಕ್ಷದವರೆಗೆ ಜನ ಊಟ ಮಾಡಿದ್ದಾರೆ ಅಂತ ಹೇಳಿದರೆ ನಮಗೆ ಬಹಳ ಆಶ್ಚರ್ಯ ಆಗ್ತಾ ಇದೆ. ಅನ್ನಬ್ರಹ್ಮನ ಕ್ಷೇತ್ರದಲ್ಲಿ ನಿರಂತರವಾಗಿ ಅನ್ನದಾನ ನಡೆದು, ಇದು ಇಲ್ಲಿ ಮಾತ್ರ ಅಲ್ಲ, ಇಲ್ಲಿಯ ಆಸುಪಾಸಿನ ಶಾಲೆಗಳಿಗೆ ವಿಶೇಷವಾಗಿ ವಿತರಣೆ. ಈ ಸಂದರ್ಭದಲ್ಲಿ ಈ ವರ್ಷ ನಮ್ಮ ಪರ್ಯಾಯದಲ್ಲಿ ಅಜ್ಜರಕಾಡಿನಲ್ಲಿರುವ ಪದವಿ ಪೂರ್ವ ಮಹಿಳಾ ಕಾಲೇಜಿಗೆ ವಿಶೇಷವಾಗಿ ಅನ್ನದಾನದ ವ್ಯವಸ್ಥೆ ಬೇಕು ಅಂತ ಶಾಸಕರು ಶ್ರೀ ಶ್ರೀಗಳವರ ಹತ್ರ ಕೇಳಿಕೊಂಡಾಗ ಶ್ರೀ ಶ್ರೀಗಳವರು ಅದನ್ನು ಕೂಡ ಒಪ್ಪಿ ಸುಮಾರು ದಿವಸಕ್ಕೆ 500 ಜನರಿಗೆ ಬೇಕಾಗುವಷ್ಟು ಊಟದ ವ್ಯವಸ್ಥೆಯನ್ನು ಶ್ರೀಮಠದಿಂದ ಒದಗಿಸಿಕೊಟ್ಟಿದ್ದೇವೆ ಸುಮಾರು ಈ ಪರ್ಯಾಯದ ಅವಧಿಯಲ್ಲಿ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಈ ರೀತಿ ಅನ್ನದಾನ ಒಂದು ಅನ್ನಬ್ರಹ್ಮನ ಕ್ಷೇತ್ರದಲ್ಲಿ ವಿಶೇಷ ಅನ್ನದಾನ ಏನು ಮಾಡಬೇಕು ಅಂತ ಒಂದು ಇದಿದೆ, ಅದು ಒಳ್ಳೆಯ ರೀತಿಯಲ್ಲಿ ಮೂಡಿ ಬಂದಿದೆ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಪಡ್ತಾ ಇದ್ದೇವೆ. ಈ ಅನ್ನದಾನ ಪ್ರಕ್ರಿಯೆ ನಿರಂತರವಾಗಿ ಸನ್ನಿಧಾನದಲ್ಲಿ ನಡೆಯಲಿ, ಅದರಿಂದ ಕ್ಷೇತ್ರ ಬೆಳಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಈ ಅನ್ನದಾನದ ವಿಷಯದಲ್ಲಿ ಇಲ್ಲಿ ಮಾತ್ರ ಅಲ್ಲ, ಹೊರಗಡೆ ಆಸುಪಾಸಿನ ಹೊರಗಡೆಯ ವಿಶೇಷ ಕೆಲವು ಸನ್ನಿಧಾನದಲ್ಲಿ ಕೂಡ, ಉದಾಹರಣೆಗೆ ಶಿವಪಾಡೆಯಲ್ಲಿ ಬ್ರಹ್ಮಕಲಶ ನಡೆಯುವಾಗ ಅಲ್ಲಿಗೆ ಬೇಕಾಗುವ ಸಾವಿರ ಕಟ್ಟಲೆ ಒಂದು ಅನ್ನದಾನ ವ್ಯವಸ್ಥೆಯನ್ನು ಕೂಡ ಇಲ್ಲಿಂದ ಒದಗಿಸಿಕೊಟ್ಟಿದ್ದೇವೆ. ಅದೇ ರೀತಿ ಇತ್ತೀಚೆಗೆ ಕುಂದಾಪುರದಲ್ಲಿ ಒಂದು ಶಾಲೆಯ ಒಂದು ವಾರ್ಷಿಕೋತ್ಸವ ಮಾಡುವಾಗ ಸುಮಾರು 5,000ಕ್ಕೂ ಹೆಚ್ಚಿನ ಊಟದ ವ್ಯವಸ್ಥೆ ಬೇಕು ಅಂತ ಕೇಳುವಾಗ ಶ್ರೀ ಶ್ರೀಗಳವರು ಅದನ್ನು ಸಂತೋಷವಾಗಿ ಒಪ್ಪಿ ಅದನ್ನು ವ್ಯವಸ್ಥೆ ಮಾಡಿಸಿರ್ತಾರೆ. ಈಗ ಅನ್ನದಾನ ಅಂತ ಹೇಳುವಂಥದ್ದು ಬಹುಮುಖವಾಗಿ ಅದು ಇಲ್ಲಿ ಮಾತ್ರ ಅಲ್ಲ, ಇಲ್ಲಿ ಮಧ್ಯಾಹ್ನ ಸಾಯಂಕಾಲ ಹೇಗೆ ನಡೀತದೆ, ಹಾಗೆ ಮಧ್ಯಾಹ್ನದ ಬಿಸಿಯೂಟ ಶಾಲಾ ಕಾಲೇಜುಗಳಿಗೆ, ಹಾಗೆ ಈ ಸಂದರ್ಭದಲ್ಲಿ ವಿಶೇಷ ಉಳಿದ ಕೆಲವು ಶಾಲಾ ಕಾಲೇಜುಗಳು ಕೂಡ ಒಂದು ಅನ್ನದಾನದ ವ್ಯವಸ್ಥೆ ಆಗಿದೆ. ಮತ್ತು ವಿಶೇಷವಾಗಿ ಒಂದು ಇಲ್ಲಿಯ ವೈಶಿಷ್ಟ್ಯ ಅಂದರೆ ಇಲ್ಲಿ ಆಸುಪಾಸಿನಲ್ಲಿ ಏನು ಕಾರ್ಯಕ್ರಮಗಳು ನಡೆದರೂ ಕೂಡ ವಿಶೇಷವಾಗಿ ಮಕ್ಕಳ ಆಟೋಟ ಇರ್ಬೋದು, ಸ್ಪರ್ಧೆ ಇರ್ಬೋದು, ಅಂಥ ಒಂದು ಸಂದರ್ಭದಲ್ಲಿ ಕೂಡ ಎಲ್ಲರೂ ಕೂಡ ಇಲ್ಲಿ ಬಂದು ಅನ್ನದಾನದ ವ್ಯವಸ್ಥೆ ಬಗ್ಗೆ ಕೇಳಿಕೊಂಡಾಗ ಅದನ್ನೆಲ್ಲ ಯಾರಿಗೂ ಆಗಲಿ ಸ್ವಾಮೀಜಿಯವರು ಇದು ಪತ್ರ ತಗೊಂಬಂದು ನಮಗೆ ಇಂಥ ವ್ಯವಸ್ಥೆ ಬೇಕು ಅಂತ ಹೇಳಿ ಕೇಳಿದಾಗ ಅವರ ವಾರ್ಷಿಕೋತ್ಸವ ಇರ್ಬೋದು, ಹಾಗೆ ಅವರದ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಈ ಎಲ್ಲ ಸಂದರ್ಭದಲ್ಲಿ ಕೂಡ ಕೇಳಿದವರಿಗೆ ಎಲ್ಲರಿಗೂ ಕೂಡ ಅನ್ನದಾನದ ವ್ಯವಸ್ಥೆಯನ್ನು ಶ್ರೀ ಶ್ರೀಗಳವರು ಮಾಡಿಸಿಕೊಟ್ಟಿರ್ತಾರೆ. ಆದ್ದರಿಂದ ಅದು ಅನ್ನಬ್ರಹ್ಮನ ಕ್ಷೇತ್ರದಲ್ಲಿ ಅದು ಒಂದು ದೊಡ್ಡ ಸೇವೆ ಅಂತೇಳಿ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆಪಡ್ತೇವೆ. ಈ ಸಂದರ್ಭದಲ್ಲಿ ನಾವು ಇನ್ನೂ ಒಂದು ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೇವೆ. ನಾವು ಶ್ರೀಕೃಷ್ಣ ಮಠದ ವತಿಯಿಂದ ಇಲ್ಲಿ ನಿರಂತರ ಸಾವಿರಾರು ಜನ ಬರುವ ಭಕ್ತಾದಿಗಳಿಗೆ ಅನ್ನದಾನ ಅಲ್ಲದೆ ಇಲ್ಲಿಯ ಆಸುಪಾಸಿನ ಹೆಚ್ಚಿನ ಶಾಲೆಗಳಿಗೆ ಸುಮಾರು ಒಂದು 60-70 ಶಾಲೆಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ, ಅದೇ ರೀತಿ ನಮ್ಮೊಂದು ಇದು ಕುಗ್ರಾಮ ಅಂತ ಹೇಳ್ಬೋದು. ಕುಗ್ರಾಮ ಅಂತ ಹೇಳುವ ಒಂದು ಗ್ರಾಮದಲ್ಲಿ ಕೂಡ ಕೆಮುಂಡೇಲು ಶಾಲೆ ಅಂತ ಶಾಲೆಗಳಿಗೆ ಊಟದ ವ್ಯವಸ್ಥೆಯಲ್ಲಿ ಸಂಪೂರ್ಣ ಅದನ್ನು ಅಲ್ಲಿಯ ಖರ್ಚಿನ ವ್ಯವಸ್ಥೆ ಇರ್ಬೋದು. ಆ ರೀತಿ ಈ ವಿದ್ಯಾದಾನದ ವ್ಯವಸ್ಥೆಯನ್ನು ಕೂಡ ಸಂಸ್ಥೆಯ ವತಿಯಿಂದ ನಡೆಸಲಾಗುತ್ತೆ. ಆದ್ದರಿಂದ ಕೃಷ್ಣ ಮಠದಲ್ಲಿ ವಿಶೇಷವಾಗಿ ಏನು ಸಾಮಾಜಿಕ ಕಾರ್ಯಕ್ರಮ ನಡೀತದೆ ಅಂತ ಹೇಳಿದ್ರೆ ಒಂದು ಪ್ರಥಮತಃ ಅನ್ನದಾನ ಮತ್ತು ವಿದ್ಯಾದಾನ, ಇದಕ್ಕೆ ಪೂರಕ ಆಗಿರುವಂಥ ಎಲ್ಲ ವ್ಯವಸ್ಥೆಗಳು ಇಲ್ಲಿಂದ ನಡೀತದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆಪಡ್ತೇವೆ.